ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು Vishwavani ಪ್ರಾಪರ್ಟಿ. ಇವತ್ತು ತುಂಬಾ ಪ್ರಾಯೋಗಿಕ ಮತ್ತು ಅಗತ್ಯದ ವಿಷಯದ ಬಗ್ಗೆ ಮಾತನಾಡೋಣ. ಅದೇನಪ್ಪಾ ಅಂದ್ರೆ, ಹಳ್ಳಿಯಲ್ಲಿ ಮನೆ ಕಟ್ಟಲು ಪರವಾನಗಿ ಬೇಕಾ ಅನ್ನೋದು ಹೆಚ್ಚಿನ ಜನರಿಗೆ ಈ ವಿಷಯದಲ್ಲಿ ಕನ್ಫ್ಯೂಷನ್ ಇರುತ್ತೆ. ನಮ್ಮ ಜಮೀನು ಗ್ರಾಮಾಂತರ ಪ್ರದೇಶದಲ್ಲಿದೆ, ಅಲ್ಲಿ ಅನುಮತಿ ಬೇಕಾ, ಗ್ರಾಮದಲ್ಲಿ ಹೀಗೆ ಕಟ್ಟಿದ್ರೆ ಸರಿಯಾಗುತ್ತಾ ಎಂಬ ಪ್ರಶ್ನೆಗಳು ಬರೋದು ಸಾಮಾನ್ಯ. ಆದರೆ ವಾಸ್ತವವಾಗಿ ಗ್ರಾಮ ಪ್ರದೇಶದಲ್ಲೂ ಕಟ್ಟಡ ನಿರ್ಮಾಣಕ್ಕೆ ನಿಯಮಗಳಿವೆ. ಅವುಗಳನ್ನ ನಾವು ಸರಿಯಾಗಿ ಅರಿತುಕೊಳ್ಬೇಕು. ಯಾವುದಪ್ಪ ನಿಯಮ ಅಂತೀರಾ? ಬನ್ನಿ ಹೇಳ್ತೀನಿ. ನಗರ ಪ್ರದೇಶ ಅಂದ್ರೆ B B M P, city municipal, T M C, C M C ಮತ್ತು ಗ್ರಾಮ ಪಂಚಾಯಿತಿ ಇವೆಲ್ಲದಕ್ಕೂ ಕಟ್ಟಡ ಅನುಮತಿ ನೀಡುವ ಅಧಿಕಾರ ಬೇರೆ ಬೇರೆ. ನಗರದಲ್ಲಿ ಬಿಬಿಎಂಪಿ ಅಥವಾ ಸಿಎಂಇ, ಟಿಎಂಸಿ ಬಿಲ್ಡಿಂಗ್ ಲೈಸೆನ್ಸ್ ಕೊಡುತ್ತೆ. ಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿ ಕೊಡುತ್ತೆ. ಹೀಗಾಗಿ ಹಳ್ಳಿಯಲ್ಲೂ ಕಾನೂನು ಸೌಲಭ್ಯ ಇದೆ. ಅಲ್ಲದೆ ಪ್ರಕ್ರಿಯೆ ಸರಳ ಮತ್ತು ಸ್ಥಳೀಯವಾಗಿದೆ. ಇನ್ನು ಪರವಾನಗಿ ಯಾವಾಗ ಬೇಕು ಅನ್ನೋದನ್ನ ನೋಡೋಣ. ನೀವು ಹೊಸ ಮನೆ ಅಥವಾ ಹೋಟೆಲ್, ಶಾಪ್ ಕಟ್ತಾ ಇದ್ರೆ, ಎರಡು ಅಂತಸ್ತಿಗಿಂತ ಹೆಚ್ಚು ಕಟ್ಟಡ ನಿರ್ಮಾಣ ಮಾಡಿದ್ರೆ, ಸೈಟ್ಗಳ ಲೇಔಟ್ ಮಾಡೋ ಯೋಜನೆ ಹೊಂದಿದ್ರೆ, ಬಿಲ್ಡಿಂಗ್ ಪೋರ್ಷನ್ ವಿಸ್ತರಣೆ ಅಥವಾ ಹೆಚ್ಚುವರಿ ರೂಮ್ ಕಟ್ತಾ ಇದ್ರೆ ಅನುಮತಿ ಬೇಕಾಗತ್ತೆ. ಅಂದಹಾಗೆ ಪರವಾನಗಿ ಯಾವಾಗ ಬೇಡ ಅಂದ್ರೆ, ಸಣ್ಣ ಕೃಷಿ ಮನೆ ಅಂದ್ರೆ ಹೊಲದ ಶೆಡ್ ಹಾಕಲು, ತಾತ್ಕಾಲಿಕ ಶೆಡ್ ಅಥವಾ ಸ್ಟೋರ್ ಹೌಸ್ ನಿರ್ಮಾಣಕ್ಕೆ ಅನುಮತಿ ಬೇಕಾಗುವುದಿಲ್ಲ. ಆದರೆ ಇವು ಕೂಡ ಸ್ಥಳೀಯ ನಿಯಮದ ಪ್ರಕಾರ ಬದಲಾಗಬಹುದು. ಆದ್ದರಿಂದ PDO ಕಚೇರಿಯಲ್ಲಿ ದೃಢೀಕರಣ ಪಡೆಯುವುದು ಅವಶ್ಯಕ. ಇನ್ನು ಅನುಮತಿ ಪಡೆಯಲು ಯಾವ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ನೋಡೋಣ. ಜಮೀನು ಆರ್ ಟಿ ಸಿ ಅಂದ್ರೆ ರೆಕಾರ್ಡ್ ಆಫ್ ರೈಟ್ಸ್, ಮ್ಯೂಟೇಷನ್ ಅಥವಾ ಖಾತಾ ಎಕ್ಸ್ಟ್ರಾಕ್ಟ್, ಸರ್ವೆ ಸ್ಕೆಚ್ ಅಥವಾ ಪ್ರಾಪರ್ಟಿ ಮ್ಯಾಪ್, ಕಟ್ಟಡ ನಿರ್ಮಾಣದ ನಕ್ಷೆ, ಮಾಲೀಕರ I D proof, Aadhaar ಮತ್ತು ಪ್ಯಾನ್, ಟ್ಯಾಕ್ಸ್ ಕಟ್ಟಿರುವ ರಸೀದಿ, ಜಾಯಿಂಟ್ ಪ್ರಾಪರ್ಟಿ ಆಗಿದ್ರೆ ಕನ್ಸೆಂಟ್ ಲೆಟರ್ ಬೇಕು. ಈ ಎಲ್ಲ ದಾಖಲೆಗಳೊಂದಿಗೆ PDO ಅಥವಾ ಪಂಚಾಯಿತಿ ಕಾರ್ಯದರ್ಶಿ ಕಚೇರಿಗೆ ಅರ್ಜಿ ಸಲ್ಲಿಸಬೇಕು. ಈಗ ಅರ್ಜಿ ಸಲ್ಲಿಕೆಯ ಪ್ರಕ್ರಿಯೆಯನ್ನ ತಿಳಿಯೋಣ. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಫಾರ್ಮ್ ಒನ್ ಅಥವಾ ಸ್ಥಳೀಯ ಫಾರ್ಮ್ನಲ್ಲಿ ಅರ್ಜಿ ಸಲ್ಲಿಸಿ. ನಂತರ PDO ಸ್ಥಳ ಪರಿಶೀಲನೆ ಮಾಡ್ತಾರೆ. ಜಮೀನು ಖಾಸಗಿ ಆಗಿದೆಯಾ, ಅತಿಕ್ರಮ ಇಲ್ಲವಾ, ಅದು ರೆಸಿಡೆನ್ಷಿಯಲ್ ಬಳಕೆಗೆ ಇತ್ತ ಎಂಬುದನ್ನು ಪರಿಶೀಲಿಸ್ತಾರೆ. ನಕ್ಷೆ ಹಾಗೂ ಕಟ್ಟಡ ವಿನ್ಯಾಸ ನೋಡಿ ಕಟ್ಟಡದ ಸುರಕ್ಷತೆಯನ್ನ ಅಂಗೀಕರಿಸಲಾಗುತ್ತೆ. ಪಂಚಾಯಿತಿ ಸಭೆಯಲ್ಲಿ ಅನುಮೋದನೆ ಪಡೆಯಲಾಗುತ್ತೆ. ಅನುಮೋದನೆ ಆದ ನಂತರ ನಿರ್ಮಾಣಕ್ಕೆ ಅನುಮತಿ ನೀಡಲಾಗುತ್ತೆ. ಸಾಮಾನ್ಯವಾಗಿ ಈ ಪ್ರಕ್ರಿಯೆ ಹದಿನೈದರಿಂದ ಮೂವತ್ತು ದಿನಗಳು ಬೇಕಾಗುತ್ತೆ. ಅಂದ ಹಾಗೆ ಶುಲ್ಕ ಮತ್ತು ತೆರಿಗೆ ಹೇಗಿದೆ ಅನ್ನೋದನ್ನ ನೋಡೋಣ. ಲೈಸೆನ್ಸ್ ಫೀಸ್ ಆಗಿ ಐನೂರರಿಂದ ಎರಡು ಸಾವಿರ ರೂಪಾಯಿ ಭರಿಸಬೇಕಾಗತ್ತೆ. ಮನೆಯ ಗಾತ್ರದ ಪ್ರಕಾರ ಈ ದರವನ್ನು ನಿಗದಿ ಮಾಡಲಾಗತ್ತೆ. ಅಭಿವೃದ್ಧಿ ಶುಲ್ಕ ಪ್ರತ್ಯೇಕವಾಗಿ ಕಟ್ಟಬೇಕಾಗತ್ತೆ. ಗ್ರಾಮ ಪಂಚಾಯಿತಿ ಟ್ಯಾಕ್ಸ್ ಅನ್ನ ಕಟ್ಟಡ ಕಟ್ಟಾದ ಬಳಿಕ ವಿಧಿಸಲಾಗುತ್ತೆ. ಇನ್ನು ಸೈಟ್ DC ಕನ್ವರ್ಷನ್ ಅತ್ಯಗತ್ಯ. ಹಳ್ಳಿ ಅಥವಾ ಗ್ರಾಮ ಪ್ರದೇಶದಲ್ಲಿ ಜಮೀನು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿದ್ರೆ ನೀವು ಮನೆ ಕಟ್ಟೋಕೆ ಮೊದಲು DC ಕನ್ವರ್ಷನ್ ಮಾಡಿಸಬೇಕು.
ಇಲ್ಲ ಅಂದ್ರೆ ಕಟ್ಟಡವನ್ನ ಅಕ್ರಮ ಎಂದು ಪರಿಗಣಿಸಿ ವಿದ್ಯುತ್ ಮತ್ತು ನೀರಿನ ಸಂಪರ್ಕವನ್ನ ನಿಷೇಧಿಸಲಾಗುತ್ತೆ. DC ಕನ್ವರ್ಷನ್ ಆದ ಬಳಿಕ ಜಾಗ ರೆಸಿಡೆನ್ಷಿಯಲ್ ಆಗುತ್ತದೆ. ಆಮೇಲೆ ಮಾತ್ರ ಗ್ರಾಮ ಪಂಚಾಯಿತಿ ಅನುಮತಿ ಕೊಡುತ್ತೆ. ಅಂದಹಾಗೆ ಲೈಸೆನ್ಸ್ ಇಲ್ಲದೆ ಕಟ್ಟಿದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ವಿದ್ಯುತ್ ಸಂಪರ್ಕ ದೊರೆಯೋದಿಲ್ಲ, ಗ್ರಾಮ ಪಂಚಾಯಿತಿಯಲ್ಲಿ ತೆರಿಗೆ ಕಟ್ಟಲು ಆಗೋದಿಲ್ಲ, ದೂರು ಬಂದ್ರೆ ಪಂಚಾಯಿತಿ ಕಟ್ಟಡ ಕೆಡವಲು ಆದೇಶ ಕೊಡಬಹುದು. ಹೀಗಾಗಿ ಹಳ್ಳಿಯಲ್ಲಿ ಯಾರೂ ಕೇಳೋಲ್ಲ ಅನ್ನೋ ಬದಲು ಕಾನೂನು ಪ್ರಕಾರ ಕೆಲಸ ಮಾಡಿದ್ರೆ ಭವಿಷ್ಯದಲ್ಲಿ ಶಾಂತಿ ಇರುತ್ತೆ. ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಮಂಡ್ಯ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ರಾಮು ಎಂಬ ರೈತರು ತಮ್ಮ ಸೈಟ್ನಲ್ಲಿ ಮನೆ ಕಟ್ಟಿದ್ರು. ಅವರು ಪಿಡಿಒ ಮೂಲಕ ಬಿಲ್ಡಿಂಗ್ ಪ್ಲಾನ್ ಸಲ್ಲಿಸಿ ಇಪ್ಪತ್ತು ದಿನಗಳಲ್ಲಿ ಅನುಮತಿ ಪಡೆದರು. ಇಂದಿಗೆ ಅವರ ಮನೆಗೆ ತೆರಿಗೆ ದಾಖಲಾತಿ ಮತ್ತು ವಿದ್ಯುತ್ ಸಂಪರ್ಕ ಎಲ್ಲವೂ ಸರಿಯಿದೆ. ಆದರೆ ನಿಯಮ ಉಲ್ಲಂಘನೆ ಮಾಡಿ ಅನುಮತಿ ಇಲ್ಲದೆ ಕಟ್ಟಿದ್ರೆ ಸಮಸ್ಯೆ ಮಾತ್ರ ಖಚಿತ. ಕಟ್ಟಡ ಅಕ್ರಮ ಎಂದಾಗಿ ಎಲ್ಲಾ ಸೌಲಭ್ಯ ಕಳೆದುಕೊಳ್ಳಬಹುದು. ಹೀಗಾಗಿ ಸ್ನೇಹಿತರೆ, ಹಳ್ಳಿಯಲ್ಲಾದರೂ ಸರಿ ನಿಯಮಗಳು ಅಸ್ತಿತ್ವದಲ್ಲಿದೆ. ನೀವು ಮನೆ ಕಟ್ಟುವ ಮೊದಲು ಗ್ರಾಮ ಪಂಚಾಯಿತಿ ಅಥವಾ ಪಿಡಿಒ ಕಚೇರಿಯಿಂದ ಲೈಸೆನ್ಸ್ ಮಾಹಿತಿ ಕೇಳಿ. ಇದು ಕೇವಲ ಕಾಗದದ ಪ್ರಕ್ರಿಯೆ ಅಲ್ಲ, ಇದು ನಿಮ್ಮ ಪ್ರಾಪರ್ಟಿ ಸುರಕ್ಷತೆಗಾಗಿ ಅತ್ಯಗತ್ಯ. ಇಂಥ ಉಪಯುಕ್ತ ಮಾಹಿತಿ ಬೇಕಾದರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.